ರೈಲು ಪ್ರಯಾಣಿಕನೋರ್ವ ರೈಲು ಟಿಕೆಟ್ ತಪಾಸಣೆ ನಡೆಸ್ತಾ ಇದ್ದಂತಹ ಟ್ರಾವೆಲಿಂಗ್ ಟಿಕೆಟ್ ಎಕ್ಸಾಮಿನರ್ ಅನ್ನ ರೈಲಿನಿಂದ ದೂಡಿ ಹಾಕಿ ಸಾಯಿಸಿದಂತಹ ಘಟನೆ ಕೇರಳದ ತ್ರಿಶೂರ್ನಲ್ಲಿ ನಡೆದಿದೆ. ಟಿಟಿಇ ಅಂದ್ರೆ travelling ticket examiner K Vinod, 45 ವರ್ಷ. ಇವರು ಮೃತಪಟ್ಟವರು. ಒಡಿಶಾ ನಿವಾಸಿ ವಲಸೆ ಕಾರ್ಮಿಕ ರಜನಿಕಾಂತ್ ಈ ಪ್ರಕರಣದ ಆರೋಪಿ. ಆತನನ್ನ ಬಂಧಿಸಲಾಗಿದೆ. ಎರ್ನಾಕುಳಂ ಪಾಟ್ನಾ ಎಕ್ಸ್ಪ್ರೆಸ್ ರೈಲಿನಲ್ಲಿ ನಿನ್ನೆ ಸಂಜೆ ಈ ಘಟನೆ ಸಂಭವಿಸಿದೆ. ಆರೋಪಿ ರಜನಿಕಾಂತ್ ಜನರಲ್ ಬೋಗಿಯ ಟಿಕೆಟ್ ಪಡೆದು ರಿಸರ್ವೇಷನ್ ಬೋಗಿಯಲ್ಲಿ ಕುಳಿತು ಪ್ರಯಾಣಿಸ್ತಾ ಇದ್ದ. ಅಲ್ಲದೆ ವಿಪರೀತ ಮದ್ಯಪಾನ ಸೇವಿಸಿ ಅಸಭ್ಯವಾಗಿ ವರ್ತಿಸ್ತಾ ಇದೆ ಎಂದು ಆರೋಪಿಸಲಾಗಿದೆ. ವಿನೋದ್ ಅವರು ಟಿಕೆಟ್ ತಪಾಸಣೆ ನಡೆಸ್ತಾ ಇದ್ದಾಗ ರಜನಿಕಾಂತ್ ಜನರಲ್ ಟಿಕೆಟ್ ಪಡೆದು ರಿಸರ್ವೇಷನ್ ಬೋಗಿಯಲ್ಲಿ ಪ್ರಯಾಣಿಸ್ತಾ ಇರುವುದು ಕಂಡು ಬಂದಿದೆ. ಈ ಬಗ್ಗೆ ರಜನಿಕಾಂತ್ ಅನ್ನ ಪ್ರಶ್ನಿಸಿದ ಸಂದರ್ಭ ಇಬ್ಬರ ಮಧ್ಯೆ ಮಾತಿನಗ್ಗೆ ಮಾತು ಬೆಳೆದಿದೆ. ನಿಯಮ ಉಲ್ಲಂಘಿಸಿದ್ದಕ್ಕಾಗಿ 1,000 ರೂಪಾಯಿ ದಂಡ ಪಾವತಿಸಬೇಕು, ಇಲ್ಲವೇ ಮುಂದಿನ ನಿಲ್ದಾಣದಲ್ಲಿ ಕೆಳಗಿಳಿಯಬೇಕು ಎಂದು ಟಿಟಿಇ ವಿನೋದ್ ಅವರು ರಜನಿಕಾಂತ್ಗೆ ಸೂಚಿಸಿದ್ರು. ಇದರಿಂದ ಸಿಟ್ಟುಕೊಂಡಂತಹ ರಜನಿಕಾಂತ್ ರೈಲಿನ ಬಾಗಿಲಿನ ಬಳಿ ನಿಂತಿದ್ದ ಟಿಟಿಇ ವಿನೋದ್ ಅವರನ್ನ ಕಾಲಿಂದ ಒದ್ದು ಕೈಯಿಂದ ಕೆಳಕ್ಕೆ ದೂಡಿ ಹಾಕಿದ್ದಾನೆ. ಆಚೆ ಬದಿಯ ರೈಲು ಹಳಿಯ ಮೇಲೆ ಬಿದ್ದ ವಿನೋದ್ ಅವರ ಮೇಲೆ ವಿರುದ್ಧ ದಿಕ್ಕಿನಿಂದ ಬಂದ ರೈಲು ಚಲಿಸಿ ಅವರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಮೂಲ ಕುನ್ನತ್ತುಕಾವು ಎಂಬಲ್ಲಿನ ರೈಲ್ವೆ ಮೇಲ್ಸೇತುವೆ ಬಳಿ ವಿನೋದ್ ಅವರ ಮೃತದೇಹ ಪತ್ತೆಯಾಗಿದೆ. ಇನ್ನು ರೈಲು ಬೋಗಿಯಲ್ಲಿದ್ದಂತಹ ಸಹ ಪ್ರಯಾಣಿಕರು ರಜನಿಕಾಂತ್ ಅನ್ನ ಹಿಡಿದು ರೈಲ್ವೆ ಸುರಕ್ಷತಾ ಪಡೆಯ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆರೋಪಿ ರಜನಿಕಾಂತ್ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ, ತ್ರಿಶೂರ್ನಿಂದ ರೈಲು ಹತ್ತಿದ್ದ ಎಂದು ಮಾಹಿತಿ ಬಂದಿದೆ. ಮೃತ ಟಿಟಿ ವಿನೋದ್ ಎರ್ನಾಕುಳಂ ನಿವಾಸಿಯಾಗಿದ್ದು ಚಿತ್ರನಟರೂ ಆಗಿದ್ರು. ಕೆಲವು ಮಲಯಾಳ ಚಿತ್ರಗಳಲ್ಲಿ mohan lal, ಮಮ್ಮುಟ್ಟಿ, ಶ್ರೀನಿವಾಸನ್ ಮತ್ತಿತರರ ಜೊತೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸಿದ್ರು. ಪೊಲೀಸ್ ಪಾತ್ರಗಳಲ್ಲೂ ಕೂಡ ಅವರು ಹೆಚ್ಚಾಗಿ ಕಾಣಿಸಿಕೊಂಡಿದ್ರು. ಮರ್ಫಿ ದೇವಸಿ ಅವರ ನಲ್ಲ ನಿಲವುಳ್ಳ ರಾತ್ರಿ ಸಿನಿಮಾದಲ್ಲಿ ಕೊನೆಯದಾಗಿ ನಟಿಸಿದ್ರು. ಗ್ಯಾಂಗ್ಸ್ಟರ್, ಪುಲಿಮುರುಗನ್ ಎನ್ನುಂ ಎಪ್ಪೋಳಂ ಅವರು ನಟಿಸಿದಂತಹ ಇತರ ಚಿತ್ರಗಳು. ಇತ್ತೀಚೆಗಷ್ಟೇ ಅವರು ಹೊಸ ಮನೆಯನ್ನು ಕೂಡ ಕಟ್ಟಿಸಿದರು.